ಬರುವಂಗೆ ಮಾಡ್ಬೇಕು.
ಅವ moharam ಕ ಬರ್ತಾನ ಇಲ್ಲ ನೋಡು, ನೀ ಮನಸ್ಸು ಮಾಡಿ ನಾನು ಬೂದಿ ತಗೊಂಡು ಹೋಗು.
ಹ್ಞೂ
ಓದ್ತೇನೆ ರೀ, ದೇವ್ರೊಂದು ಹಿಡಿತಾರೆ.
ಹಚ್ಚ.
ಅವಂಗೆ ಹಚ್ಚಲಿ ರೀ.
ಹ್ಞೂ
ಹ್ಞೂ ಮಜ ನೈಸ ನಂಬುತ್ತಾತ, ನನಗೆ ನಂಬುದೇ ಇಲ್ಲ ರೀ.
ಈಗ ಆಕತ್ತಲ್ಲ ಅಜ್ಜಿ ಏನು ಹೇಳ್ತಾನ ಆಕತಿ.
ಹ್ಞೂ ರೀ, ಮಾಡ್ತೇನೆ ರೀ, ಮಾಡ್ತೇನೆ ರೀ. ಆಕಿನ ಮನೆ ಬಿಟ್ಟು ನಮ್ಮ ಮನೆಗೆ
ಏ ಮುಖಂದರ,
ಹೇಳ್ರಿ.
ಬರೋಂಗೆ ಮಾಡಿರಿ.
ಈ ಕೊಪ್ಪಳದಾರ ಬಂದಾರ,
ಇಲ್ಲಿ ಕುಂದ್ರು.
ಸಂಬಂಧಿ ನಾವು.
ಹಾಂ
ಇವು ಗಂಡಾದು ಗಂಡಾದು ಪ್ರಶ್ನೆ ಅದಾವ ಹೇಳು.
ಹೇಳ್ರಿ.
ಹ್ಮ್ ಇವ್ರ ಅಜ್ಜನ್ನ ಮಾನ್ಯ ಕೊಪ್ಪಳಕ್ಕೆ ಕರ್ಕೊಂಡು ಹೋಗಿದ್ರಪ್ಪ.
ಹ್ಞೂ
ಈ ಹೆಣ್ಣು ಮಗಳಿಗೆ ಮೂವತ್ತೆರಡು ವಯಸ್ಸಾದ್ರೂ ವರ ಹತ್ತೋರು,
ಹ್ಞೂ
ಇನ್ನೂ ಲಗ್ನ ಇಲ್ಲ.
ಹ್ಞೂ
ಹಳ್ಳಿ ಒಂದು ಆಸ್ತಿ
ಹ್ಞೂ
ಕಬರಸ್ತಂದವ ನಾಯಕ ಬಿಟ್ಟು ಕೊಡ್ಲಿ ಅಂತಾನ.
ಹ್ಞೂ
ಅದಕ್ಕೆಲ್ಲದು ಮಾಡಿಟ್ಟನ ಅಜ್ಜ. ಯಾವ ಥರ ಹೇಳ್ತಾನ ಆ ಥರ ಹೋಗಿ ಮಾಡ್ಕೊರಿ.
ಹಾಂ.
ನನ್ನ ಬೂದಿ ನಂಬ್ರಿ. ನಾಳೆ moharam ಕ್ಕೆ ಬರ್ರಿ.
ಮತ್ತು ನಮ್ಮ ಹುಡುಗರ್ದು ನೋಡಿ.
ಕತ್ತಲ್ ರಾತ್ರಿ ದಿವಸ moharam ಬರ್ರಿ. ಎಲ್ಲದು ನಾ ಹೇಳ್ತೀನಿ, ನಿಮ್ಮದು ಹೇಳ್ತೀನಿ, ನಿನ್ನ ಮಗಂದು ಹೇಳ್ತೀನಿ.
ಹ್ಞೂ ಹ್ಞೂ
ಹ್ಞೂ ಆ ಥರ ಮಾಡ್ಕೊರಮ್ಮ, ಎಲ್ಲ ಸುದ್ದಾಗತ್ತೆ ನಿಮ್ಮದು. ಆ ಜಗದಾಗ ಅಜ್ಜ ಏನು ಕೊಡ್ತಾನ ಅಲ್ಲಿ ಒಂದು ಊರು ಹುಗಿ ಅಂತ ಹೇಳಿಲ್ಲ ನಿಮ್ಗೆ?
ಹೇಳಿರಿ.
ಹೇಳ್ರಿ, ನಾನು ಬೂದಿ ನಂಬ್ಕೊಂಡು ಹೋರಿ.
ನಮ್ಮ ಮನೆ ಕೈಲಾಗ ಎಲ್ಲ.
ಆಯ್ತು ಆಯ್ತು.
ಮುಖಂದ್ರ ಸ್ವಲ್ಪ
ಹ್ಞೂ ತಗೋ.
ಈ ಕೋಟು ಹುಂಚಿಗೆರಿಗೆ ಬಂದಾರ.
ಕುಟುಂಬ ಯಾರ್ರೀ? ಬರ್ರಿ, ಹೊರಗದಾರ್ರಿ ಅವ್ರು. ಎಲ್ಲಿ ಎಲ್ಲಿ ಬರ್ರಿ.
ಈಗ ಅಜ್ಜ ಏನೇನು ಕೊಡ್ತಾನ ಹೊಲಕ್ಕ ಮನೆಗೆ ಕೊಡ್ತಾನಪ್ಪ.
ಹ್ಞೂ ರೀ.
ಯಾವ ಥರ ಹೇಳ್ಯಾರ ಆ ಥರ ಮಾಡ್ಕೊರಿ.
ಹ್ಞೂ ರೀ.
ನಾಳೆ moharam ಕ್ಕೆ ಬರ್ಬೇಕ.
ಬರ್ತೇನೆ.
moharam ಆಗಿಂದ ಐದು ಅಮಾಸಿ ತಪ್ಪದ ಇಲ್ಲಿ ಹತ್ಬೇಕ
ಬರ್ತೇನೆ ರೀ.
ನೋಡ.
ಆರಾಮಿಲ್ಲ ಅಂದಿದ್ನಲ್ಲ ಅದನ್ನ.
ಎಲ್ಲದೂ ಮಾಡ್ತೀನಿ, moharam ಬರ್ರಿ.
ಹ್ಞೂ.
ಇದನ್ನ ಹೋಗಿ ಮೊದಲ ಅದನ್ನ ಪೀಡ ಕಳ್ಕೋರಿ, ಎಲ್ಲ ಸರಳ ಆಕವು.
ಹ್ಞೂ.
ಬೂದಿ ಒಂದು ನಂಬ್ಕೊಂಡು ಹೋರಿ,
ಅವಂದು ಹೆಂಗೆ ರೀ?
ಎಲ್ಲವೂ ಶುದ್ಧ ಮಾಡ್ತೀನಿ ಅಂತ ಹೇಳಿನಿ.
ಹ್ಞೂ ರೀ.
ಅವಂದೇನ ಎತ್ತಿದ ಹೌದಲ್ಲ,
ಹ್ಞೂ ರೀ.
ಏನ್ ತೋಯ್ತ ಅವ್ರ ಮನ್ಯಾಗ ಕುಂತಾಳ ಬರಾಕ್ ವಾಡ್ಲಿ ಅಂತ, ಹೌದಾ?
ಹ್ಞೂ. ಹ್ಞೂ ರೀ.
ಮತ್ತೊಂದು ಮಾಡುದು ಸುದ್ದಿ ಮಾಡಕ್ ಹೋಗ್ಬೇಡ್ರಿ, ಇದನ್ನ ಮಾಡ್ರಿ. ಆಕೆ ಯಾಕೆ ಬರುದಿಲ್ಲ, ಯಾಕೆ ನಿಂತು ಬಾಳೆ ಮಾಡುದಿಲ್ಲ, ಅವ್ರು ಯಾಕೆ ಕಳ್ಸುದಿಲ್ಲ ಅನ್ನೋದು ನಾನು ನೋಡ್ತೀನಿ. ಅವರು ಮಾಟಗಾರ ಅದಾರ.
ಹ್ಞೂ.
ಅದರ ಸಂಬಂಧ ನಡೆದೈತಿ. ಏನು ನಾ ಮಾಡಿದ್ದು ನಡೀತೈತೋ ಅವ್ರು ನಡೀತೈತೆ ನಾನು ನೋಡ್ತೀನಿ.
ಹಾಂ ರೀ. ತೋ ಅದರ ಚೀಟ್ ತೋರಿ ಹೋಗ್ರಿ.
ಎಲ್ಲ ನಿಂಗ ಬಿಟ್ಟಿದ್ದೆ.
ಹೋಗಿ ಅಜ್ಜಿ ಸವಾಲ್ ಹಾಕ್ಯಾನ ಈಗ. ಇನ್ನು ಅವ್ರದ್ದು ಆಕತ್ತೆ, ನಾವು ಒಂದು ಆಕತ್ತೆ. ಕೊಟ್ಟಾರೆ ಅದರ ಚೀಟ. ಹ್ಞೂ, ಹೋಗ್ರಿ. ಈಗ ಬಿಡ್ಬೇಡ್ರಿ ಅವ್ರನ್ನ. ಈ ದೂರ ಮಗ ಸಮ.
ಒಂದು ಮುದುಕಿ
ಹ್ಞೂ ರೀ.
ಯಾವ ರೂಪ ಅದ ಅಜ್ಜ ದಾರ ಕರ್ಕೊಂಡು
ಹ್ಞೂ
ಪಾರ್ಸಿ ದವಾಖಾನೆ ಐತೆ ಅಂತ ಹೇಳಿದ್ನಲ್ಲ, ಪಾರ್ಸಿ ಶಕ.
ಹ್ಞೂ ಪಾರ್ಸಿ ಶಕ ಯಾರಿಗೆ ಐತ್ರಿ? ಹ್ಞೂ, ಬರ್ರಿ.
ಇವ ಬಿರ್ಕದ್ ಕಟ್ಟಿ
ಹ್ಞೂ,
ಗೋವಿಂದ ರೆಡ್ಡಿ ಬೇಕಾದದ ದುನಿಯಾದವು, ಅವನ್ ಬಿಟ್ಟು ಬೇಕಾದ ಮಾಡ. ಅದಕ್ಕೆ ನಾ ಆಶೀರ್ವಾದ ಮಾಡ್ತೀನಿ, ಅದನ್ನ ನಡೆಸ್ಕೊಡ್ತೀನಿ. ಮತ್ತ ಅದ ಬೇಕು ಅದನ್ನ ಮಾಡವಂದ್ರ ನನ್ನ ಕೇಳಬೇಡ, ನನ್ನ ಸನಿಹಕ್ಕೆ ಬರಬೇಡ. ನಾನು ಹಿಂಗೆ ಬಿತ್ತಿದ್ದು ಹಿಂಗೆ ಎಬ್ಬಿಸಿ ನಿಂದಿರ್ಸ್ಬೇಕಂತ ಮಾಡಾಕತ್ತೀನಿ. ಹೊಳ್ಳಿ ನಿನ್ನ ಊರಂದ ಆಸ್ತಿದು ಪ್ರಾಬ್ಲಮ್ ಹಿಡ್ದತಿ, ಅದು ಸರಳ ಆಗ್ಬೇಕೋ ಏನ್ ಆಗ್ಬಾರ್ದ? ಹಾ, ಅಲ್ಲಿ ಉತ್ತಾರ ತಂದಿದ್ದೇನಪ್ಪ? ಮುಂದ್ಲಮಾಸಿ ಉತ್ತಾರ ತೊಗೊಂಬ, ನಾಳೆ ಮೊಹರಮ್ಕ ಬಾ. ಅಕ್ಕಿ ಆದ ಬಂದು ನಾ ಯಾವ್ದು ಮಾಡಂತೀನಿ ಅದನ್ನ ಮಾಡು. ಆಗಲ್ದ ಬೇರೆ ಕೊಡವ ಪ್ರಸಾದ
ಕುಂದ್ರಿ.
ಮುಖಂದರ.
ಹೇಳ್ರಿ.
ಗೋವಾದಾರ ಅಣ್ಣ ತಮ್ಮ ಬಂದರ,
ಹ್ಞೂ
ಅವ್ರ ಮನಿಗೂ ಹೋಗಿ ಗದಿ ಬಂದೋಬಸ್ತ್ ಕೌಕಟ್ ಮಾಡಿ ಬಂದಾನ ಪಾತ,
ಹ್ಞೂ.
ಎಲ್ಲ ಸರಿ ಆಗತ್ತ. ಹೊಳ್ಳಿ ನಿಮ್ಮ ಅಜ್ಜ ಬರೇ ಒಂದು ಜವಾರಿ ಲಿಂಬೆ ಹಣ್ಣಿನಿಂದ.